ಹಾ ಬ್ಯಾಗ್ತಾನೆ ಬರ್ಲಿಲ್ಲ, ಲೇಟ್ ಅದ.
ಹಾಯ್ ಮಾಡು. ಹಾಯ್.
ಹೋಗ ಒಂದ ಇಲ್ಲಿ ಎಲ್ಲಿ ಕೂತ್ಕಂತೀರಿ ಬನ್ನಿ ನಮ್ಮ ಇದ್ದಲ್ಲಿ.
ನಾ ಯಾರು? ನಾ ಯಾರು? ಛೀ ಛೀ ಇದೆ.
ಬ್ಯಾಗ್ ಬಾ, ಬ್ಯಾಗ್ ಬಾ, ಪಪ್ಪ ನಿಲ್ಲಿಸ್ಕೊಡ್ತೆ ಚಂದ ಮಾಡಿ.
ಇವಾಗ ಫ್ರೆಂಡ್ಸ್ ನಾನು ಹೊನ್ನಾವರದಲ್ಲಿದ್ದೀನಿ. ನಾನು ಮತ್ತು ದಾದ ಬಂದಿದ್ದೀವಿ. ನಮ್ಮದು ಸ್ಕೂಟಿದಿತ್ತಲ್ಲ, ಅದರದ್ದು ಇನ್ಸೂರೆನ್ಸ್ ಬಂದಿದೆ. ಸೊ ಜನವರಿ ಲಾಸ್ಟ್ ಡೇಟ್ ಆಗಿತ್ತು. ಇವತ್ತು ಇನ್ಸೂರೆನ್ಸನ್ನು ತುಂಬಲಿಕ್ಕೆ ಬಂದಿದ್ದೇವೆ. ನಮ್ಮದು ಟೂ ತೌಸಂಡ್ ಸಿಕ್ಸ್ಟೀನು ಸೆವೆಂಟೀನಲ್ಲಿ ಬೈಕ್ ತಗೊಂಡಿದ್ದು. ಸೊ ಒಂದು ಎಂಟು ಒಂಬತ್ತು ವರ್ಷ ಆಯಿತು. ನಾನು ಸೆಕೆಂಡ್ ಪಿ ಯುಲಿದ್ದವಾಗ ಸ್ಕೂಟಿನ ತಗೊಂಡಿದ್ದು. ಇನ್ಸೂರೆನ್ಸ್ ತುಂಬಲಿಕ್ಕೆ ಬಂದಿದ್ದೇವೆ. ಇದು ನಮ್ಮದು ಇನ್ಸೂರೆನ್ಸ್ ಎಲ್ಲ ತುಂಬುವಂಥದ್ದು ಹೊನ್ನಾವರದಲ್ಲಿ ಇರೋದು. ಹಾಯ್ ಫ್ರೆಂಡ್ಸ್, ಸಂಜೆ ಈಗ ಒಂದು ಐದು ಗಂಟೆ ಆಯ್ತಾ ಬಂತು. ಹಾಗೇನೆ ವ್ಲೋಗ್ ಮಾಡ್ದೇನೆ ಒಂದು ಮೂರ್ನಾಲ್ಕು ದಿವಸ ಆಯಿತು. ನಾನು ಕಾನಕಿಗೆ ಹೋಗಿ ಬಂದ ನಂತರ ಇವಾಗಲೇ ವ್ಲೋಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದು ಆಯಿತಾ. ಇದನ್ನೇ ಮತ್ತೆ ನಾಳೆಲ್ಲ ಕಂಟಿನ್ಯೂ ಮಾಡಿ ಅಪ್ಲೋಡ್ ಮಾಡ್ತೇನೆ ಒಂದು ವೀಡಿಯೋನ. ಇನ್ನೂ ಕಾನಕಿದೆಲ್ಲ ವೀಡಿಯೋಸ್ ಕೂಡ ಅಪ್ಲೋಡ್ ಆಗಿಲ್ಲ. ಪಾರ್ಟ್ ತ್ರೀ ಮಾತ್ರ ಅಪ್ಲೋಡ್ ಆಗಿದೆ. ಇನ್ನು ಮತ್ತೆ ಪಾರ್ಟ್ ಫೋರ್ ಫೈವು ಒಂದು ಸಿಕ್ಸ್ ಬರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಸೊ ಕಾನಕಿಗೆ ಹೋದವಾಗಲಂತೂ ಅಷ್ಟೇ ಫ್ರೆಂಡ್ಸ್, ಎಷ್ಟು ಖುಷಿ ಆಯಿತು ಗೊತ್ತಾ ನನಗಂತೂ. ಪ್ರತಿಯೊಬ್ಬರ ಮನೆಯಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ನೋಡಿಕೊಂಡ್ರು. ಹಾಗೆಯೇ ನಾನು ಯಾವ ಮನೆಗೆಲ್ಲ ಹೋಗಿದ್ದೆ ನೋಡಿ, ಪ್ರತಿಯೊಬ್ಬರ ಮನೆಯಲ್ಲೂ ಅಷ್ಟೇ ಅಷ್ಟು ಖುಷಿಯಾಗಿ, ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಎಲ್ಲರೂ ಕೂಡ ಅಷ್ಟು ಚೆನ್ನಾಗಿ ನೋಡಿಕೊಂಡ್ರು. ಮತ್ತು ಫಸ್ಟ್ ಟೈಮ್ ಹೋಗಿದ್ದೀನಿ ಅನ್ನೋ ಫೀಲ್ ಬರಲೇ ಇಲ್ಲ ನನಗೆ. ಸೊ ಕೆಲವೊಬ್ಬರದೆಲ್ಲ ಮೊದಲೇ ಪರಿಚಯ ಇತ್ತು, ಇನ್ನು ಕೆಲವೊಬ್ಬರದೆಲ್ಲ ಹೊಸದಾಗಿ ಪರಿಚಯ ಆಗಿದ್ದೆ. ಮತ್ತು ಎಲ್ಲರ ಮನೆಯೂ ಕೂಡ ನಾನು ಫಸ್ಟ್ ಟೈಮೇ ನೋಡಿದ್ದು. ಹಾಗಾಗಿ ತುಂಬ ಖುಷಿ ಆಯಿತು ನನಗಂತೂ. ಫಸ್ಟ್ ಟೈಮ್ ಹೋಗಿದ್ದೆ ಅಂತ ಅನ್ನಿಸ್ಲೇ ಇಲ್ಲ. ಇವಾಗ ನಾನು ಮತ್ತು ಅಣ್ಣ ಎಲ್ಲ ಒಂದು ಕಡೆ ಹೊರಟಿದ್ದೀವಿ. ಸೊ ಏನು ಅಂತೆಲ್ಲ ಮುಂದೆ ನೋಡ್ತಾ ಹೋಗಿ. ಹಾಗೆಯೇ ಇವತ್ತು ಬೆಳಿಗ್ಗೆ ಹೊನ್ನಾವರಕ್ಕೆ ಹೋಗಿ ಬಂದೆ. ಅದೇ ಡ್ರೆಸ್ಸಲ್ಲೇ ಇವಾಗ ಹೋಗ್ತಾ ಇರೋದು. ಮಧ್ಯಾಹ್ನ ಊಟ ಮಾಡಿಕೊಂಡು ಸ್ವಲ್ಪ ರೆಸ್ಟೆಲ್ಲ ಮಾಡಿ ಚೂರು ಪಾರು ಕೆಲಸ ಎಲ್ಲ ಮುಗಿಸ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ. ಸೊ ಬನ್ನಿ ಹೋಗುವ ಎಲ್ಲಿಗೆ ಅಂತ ನೋಡಿ. ನೋಡಿ ನಮ್ಮೊಟ್ಟಿಗೆ ಬರ್ತಾ ಇದ್ದಾರೆ ರಾಘಣ್ಣ ಮತ್ತು ಈತ.
ಏ
ಅದು ಅತ್ತಿಗೆ ಅಂತಕ್ಕೆ ಬರೋದಿಲ್ವಾ?
ಸುಮ್ಮನೆ ಬಿಡಿ ಅಲ್ವಾ.
ಅತ್ತಿಗೆ ಅಂತಕ್ಕೆ ಬರ್ತೀವ? ಹಿತ ಬರೆ ತೋರ್ಸೆ, ಹಿತನ್ ತೋರ್ಸನಿ ಬರೆ. ನೋಡಿ ಹಿತನ್ ನೋಡಿ ಫ್ರೆಂಡ್ಸ್, ಎಷ್ಟು ಚಂದ ಹಂಗೆ ಅಕ್ಕ ಬಂದಾಳೆ ಅಂತ. ಇಲ್ಲೊಬ್ಬ ಬಂದ ನೋಡಿ. ರಿಷಿ ಬಾ, ರಿಷಿ ಬಾ, ರಿಷಿನ ಕರ್ಕೊಂಡು ಹೋಗೋ ನನ್ನ.
ಏ ಸುಭಟ್ರು ನಮಸ್ಕಾರ. ಯಾವ ಬಂದಿರಿ? ಬೆಳಿಗ್ಗೆ ಅಲ್ಲಿ ಕಾರ್ಯಕ್ರಮ ಕಲ ಬಸ್ ಕೊಂಡ್ರೆ
ರಿಚಿ ರಿಚಿ ಬರ ಬರ ರಿಚಿ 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 ರಿಚಿ.
ಬಸ್ ಬರ್ಲಿಲ್ಲ, ಲೇಟ್ ಅದ.
ಹಾಯ್ ಮಾಡು. ಹಾಯ್.
ಹೋಗ ಒಂದ ಇಲ್ಲಿ ಎಲ್ಲಿ ಕೂತ್ಕಂತೀರಿ ಬನ್ನಿ ನಮ್ಮ ಇದ್ದಲ್ಲಿ.
ನಾ ಯಾರು? ನಾ ಯಾರು? ಛೀ ಛೀ. ಇದ್ಯಾರು?
ಒಂದು ಕುರ್ಚಿ ಕೊಡು.
ಅಮ್ಮ. ಇದ್ಯಾರು ಕೆಳಗಿದ್ದಳು?
ಅಕ್ಕ.
ಅಕ್ಕ. ನಾವೆಲ್ಲರೂ ಟಾಟಾ ಹೋಯ್ತ್ರು. ನೀ ಬತ್ತೀಯಾ? ಟಾಟಾ ಹೋಯ್ತ್ರು. ಬತ್ತೀಯ ಋಷಿ? ಹಾಂ,
ಭಟ್ರೆ.
ಯಾರು ಬಂದರು? ಕಾಕ.
ಕೂತಿ ಬಸ್ ಮೇಲೆ ಹೋಗಲ್ಲ ಬರ್ಬೇಕು.
ಫ್ರೆಂಡ್ಸ್, ನಾವೀಗ ಒಂದು ಸಣ್ಣ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೀವಿ. ಚೀಫ್ ಗೆಸ್ಟ್ ಆಗಿ ನನ್ನನ್ನ ಇನ್ವೈಟ್ ಮಾಡಿದ್ದಾರೆ. ಹಾಗೇನೆ ಉದ್ಘಾಟನಾ ಸಂಘದ ಅಧ್ಯಕ್ಷರು ನೋಡಿ ಮತ್ತು ಕಾರ್ಯದರ್ಶಿಗಳು ನಮ್ಮ ರಾಘಣ್ಣ ಹಾಗೂ ನಮ್ಮಣ್ಣ. ಟಾಟಾ ಮಾಡ್ತಾನೆ ಅವ ಬರ್ತಾನೆ ಅಂತೆ.
ಅಲ್ಲಿ ಟಾಟಾ ಮಾಡ್ರಿ ರಚೆ, ಅಲ್ಲಿ ಅಲ್ಲಿ ಟಾಟಾ ಮಾಡು, ಅಲ್ಲಿ ಅಲ್ಲಿ ಟಾಟಾ ಮಾಡು.
ಇಲ್ಲಿ ಟಾಟಾ ಮಾಡು, ಟಾಟಾ ಮಾಡು, ಟಾಟಾ. ಹೋಗೋಣ.
ಟಾಟಾ.
ನೋಡು, ಒಬ್ರು ಇದ್ದ ಚಂದ ಬರ್ತಾರೆ ಹೇಳಿ ವಿಡಿಯೋದಾಗೆ.
ಹ್ಮ್.
Colour colour what colour.
ಸಾಕೆ ಮಗ.
ಬಂದ್ವಿ ಫ್ರೆಂಡ್ಸ್ ನಾವು ಮಣಿಯಕ್ಕನ ಮನೆಗೆ. ಇಲ್ಲಂತೂ ತೊಂಡೆಕಾಯಿ ಬಳ್ಳಿ ರಾಶಿನೇ ಉಂಟು. ಹಾಗೆ ನಾನು ಸ್ವಲ್ಪ ಸಣ್ಣ ಗಿಡ ತಗೊಂಡೆ, ತೊಂಡೆಕಾಯಿ ಕೂಡ ಆಗಿದೆ. ಇಲ್ಲೊಂದು ಫುಲ್ ತೋಟದಲ್ಲೆಲ್ಲ ಅವ್ರು ಚಪ್ಪರ ಹಾಕಲಿಲ್ವಾ, ಎಲ್ಲ ಮರದ ಹತ್ರ ಎಲ್ಲ ಹರಡ್ಕೊಂಡು ಬಿಟ್ಟಿದೆ ನೋಡಿ ಇಲ್ಲಿ. ಇದೆಲ್ಲ ಇವ್ರ ಮನೆ ತೋಟ.
ಮಗ ಓಡ್ಬೇಡ, ಮಾಮಿ ಒಟ್ಟಿಗೆ ಇರು.
ಹೋಗಿ ಹಿತ ಅದ್ರೊಳಗೆ ನಿಂತ.
ನಿಮ್ಮ ಮನೆ ನಿಂತ್ಕೊ ಬಾ.
ಹಾಂ, ಎಂತ ಮಾಡೋದಿಲ್ಲ, ಹೋಗು.
ಬ್ಯಾಗ್ ಬಾ, ಬ್ಯಾಗ್ ಬಾ, ಪಪ್ಪ ನಿಲ್ಲಿಸ್ಕೊಡ್ತೆ ಚಂದ ಮಾಡಿ ಬಾ. ಅಲ್ಲಿ ಎಂತ ಆಗುದಿಲ್ವೇ? ಮ್ಯಾನ್ ನಿಂತ್ಕಂತ ಇದ್ರ ಮೇಲೆ ಹುಳುಕಿ ವಿದ್ಯಾ ಮಂದಿರ.
ಆಯ್ತಾ? ಹಾ, ಕಟ್ ಮಾಡ್ತೆ.
ಹಾ, ಯಾಕ್ತಾನೆ?
ಹಾ, ಈಗ ಓಪನ್ ಓಪನ್. ಹಾ, ಚಪ್ಪಲಿ ತಟ್ಟಿ
ಹಾ, ಎಸ್, ಸೂಪರ್.
ನಾನು ವಿಡಿಯೋ ಮಾಡ್ಬೇಡ, ಚೈತ್ರನ ವಿಡಿಯೋ ಮಾಡ, ಚೈತ್ರನ.
ಪ್ಯಾಕೆಟ್ ತೆಗ್ದಿದೆ. ಹಾ,
ಯಾವಾಗ ಹೇಳೋದು ಮನೆಯಕ್ಕ ಐಸ್ ಕ್ರೀಮ್ ತಗೋ ಬನ್ನಿ, ಐಸ್ ಕ್ರೀಮ್ ತಗೋ ಬನ್ನಿ ಅಂತ ಹೇಳೋದು.
ಗಣೇಶಣ್ಣರೇ ಬನ್ನಿ. ಹೌದಾ?
ಹ್ಮ್ ಅದಕ್ಕೆ
ನಾಳೆಗೆಲ್ಲ ಫೋನ್ ಮಾಡ್ಬರ್ತೀನಿ ಅಲ್ಲ ಮಣಿಯಕ್ಕ.
ಸರಿ ಮಕ್ಕಳ ಬರಲ್ಲ, ವಿಡಿಯೋ ಸರಿ ಮಾಡ.
ಬರ್ತದೆ ಬರ್ತದೆ.
ಚೈತ್ರನ ಒಂದು ಮಾಡು ನೀನು ಸಾಕು, ಚೈತ್ರದ್ದೆಲ್ಲ ಬೇಡ.
ಪ್ರತಿಯೊಂದು ಐಸ್ ಕ್ರೀಮು ಸಿಗ್ತದೆ.
ತೆಗಿ.
ಹೊನ್ನಾವರ ಜನರೆಲ್ಲ ಇಲ್ಲೇ ಬರೋರು.
ಹೌದು.
ಇದೇ ತಿಂಗಳು ಫೆಬ್ರವರಿ ಆರನೇ ತಾರೀಕಿಗೆ ನಮ್ಮೂರಲ್ಲಿ ಮಣಿಯಕ್ಕನ ಅಂಗಡಿ ಅಂತ ಉಂಟು. ಸೊ ಈ ಭಾಗದ ಜನರಿಗೆ ಎಲ್ರಿಗೂ ಕೂಡ ಗೊತ್ತಿದೆ. ಇವತ್ತಿನ ದಿನ ನಾನು ಇಲ್ಲಿ ಫ್ರಿಡ್ಜ್ ಉದ್ಘಾಟನೆಯನ್ನು ಮಾಡಿದ್ದೀನಿ.
ಹ್ಮ್.
ಫೆಬ್ರವರಿ ಆರನೇ ತಾರೀಕಿನಿಂದ ಐಸ್ ಕ್ರೀಮ್ಗಳು ಲಭ್ಯ ಉಂಟು ಹ್ಯಾಂಗೋ ಕಂಪ್ನಿಯವರದ್ದು. ಸೊ ಎಲ್ಲ ಏನು ಉಂಟು ನೋಡಿ ಹ್ಯಾಂಗೋ ಕಂಪ್ನಿಯಲ್ಲಿ ಎಲ್ಲ ರೀತಿಯಾದಂಥ ಐಸ್ ಕ್ರೀಮ್ಗಳು ಇಲ್ಲಿ ಸಿಗುತ್ತೆ. ಕೋನು, ಕ್ಯಾಂಡಿ, ಹಾಗೇನೆ family pack, kulfi, cup, ball ice cream, ಈ ಥರದೆಲ್ಲ ಐಸ್ ಕ್ರೀಮ್ಗಳು ಕೂಡ ಲಭ್ಯ ಉಂಟು.
ಕುಲ್ಪಿ.
ಹಾಗಾಗಿ ಎಲ್ಲರೂ ಕೂಡ ಮಣಿಯಕ್ಕನ ಅಂಗಡಿಗೆ ಬನ್ನಿ, ಐಸ್ ಕ್ರೀಮ್ ತಿನ್ನಿ.
ಒಂದು ಬೆಸ್ಟ್ ಅಂದ್ರೆ
ಇನ್ನು ಫ್ರೆಂಡ್ಸ್, ನಾವೆಲ್ಲರೂ ಕೂಡ ಏನಾದರೂ ಒಂದು ವಿಷಯವನ್ನಾಗಲಿ, ಒಂದು ಖುಷಿ ಘಟನೆಯನ್ನಾಗಲಿ ಕೊನೆ ತನಕನೂ ನೆನಪಲ್ಲಿಟ್ಕೊಳ್ಬೇಕು ಅಂತಂದರೆ ನಾವೆಲ್ಲರೂ ಕೂಡ ಒಂದು ಫೋಟೋವನ್ನು ತಗೊಳ್ಳೋದ್ರ ಮೂಲಕ ಆಗಲಿ, ಒಂದು ವಿಡಿಯೋ ಮಾಡೋದ್ರ ಮೂಲಕ ನೆನಪಲ್ಲಿಟ್ಕೊಳ್ತೀವಲ್ವ. ಇನ್ನು ಸಭೆ ಸಮಾರಂಭಗಳು ಅಥವಾ ಮದುವೆ ಮನೆಗಳೆಲ್ಲ ಬಂತಂತಾದ್ರೂ ಕೂಡ ಅಷ್ಟೇ, ಫೋಟೋಗ್ರಫಿ ಅಂತ ಬಂದವಾಗ ತುಂಬ ಯೋಚನೆ ಮಾಡಬೇಕಾಗ್ತದೆ. ಯಾರಿಗೆ ಹೇಳೋದು, ಯಾರು ಚೆನ್ನಾಗಿ ಮಾಡಿಕೊಡ್ತಾರೆ, ಯಾರು ಚೆನ್ನಾಗಿ ಫೋಟೋಸ್ಗಳನ್ನೆಲ್ಲ ತೆಕ್ಕೊಡ್ತಾರೆ ಅಂತ ಯೋಚನೆ ಮಾಡ್ತಾ ಇರ್ತೀವಲ್ವ, ಅದು ತುಂಬ ಮುಖ್ಯವಾಗುತ್ತೆ. ಸೊ ನಿಮಗೆಲ್ಲ ಇವತ್ತು ಹೇಳೋದೇನಂತಂದರೆ, ನಮ್ಮ ಪರಿಚಯದಲ್ಲೂ ಕೂಡ ಒಬ್ಬರು ತುಂಬ ಚೆನ್ನಾಗಿ ಫೋಟೋಸ್ ಮತ್ತು ವೀಡಿಯೋಸ್ಗಳನ್ನೆಲ್ಲ ಮಾಡಿಕೊಡೋರು ಇದ್ದಾರೆ. ಸ್ಕ್ರೀನಲ್ಲಿ ಅವ್ರ ನಂಬರ್ ಕೂಡ ಬರ್ತಾ ಇರ್ತದೆ, ನೀವು ಅವರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ತುಂಬ ಚೆನ್ನಾಗಿ ಫೋಟೋಗ್ರಫಿ ತೆಕ್ಕೊಡ್ತಾರೆ. ಹಾಗೆಯೇ ನಮ್ಮ ಕರ್ನಾಟಕದಾದ್ಯಂತ ಎಲ್ಲ ಕಡೆಯೂ ಅಷ್ಟೇ, ಎಲ್ಲ ಕಡೆಯೂ ಹೋಗಿ ಸರ್ವಿಸ್ಗಳನ್ನ ಕೊಡ್ತಾರೆ ಇವರು. ಒಳ್ಳೆ ಕ್ವಾಲಿಟಿಯಲ್ಲಿ ನಿಮಗೆ ಈಸಿ ಪ್ರೈಸಲ್ಲಿ ಒಳ್ಳೆ ಸರ್ವಿಸ್ ಸಿಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೀವು ಕೂಡ ಕೆಳಗಡೆ ಸ್ಕ್ರೀನಲ್ಲಿ ಬರ್ತಾ ಇರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಫೋಟೋಗ್ರಫಿ ಮತ್ತು ವೀಡಿಯೋಗ್ರಫಿಯನ್ನು ತಗೊಳ್ಬೋದು. ತುಂಬ ಚೆನ್ನಾಗಿರುವಂಥ ಸರ್ವಿಸ್ ಉಂಟು. ಎಲ್ಲರೂ ಕೂಡ ತಪ್ಪದೇನೆ ಕಾಂಟ್ಯಾಕ್ಟ್ ಮಾಡಿ ಇವರನ್ನು.
ಹಲೋ, ನಮಸ್ಕಾರ ಕರ್ನಾಟಕ. ಮದುವೆ ಸಮಾರಂಭಗಳಿಗೆ ಫೋಟೋಗ್ರಫಿ ಹುಡುಕುತ್ತಿದ್ದೀರಾ? ಹಾಗಾದರೆ ಪ್ರೊಫೆಷನಲ್ ವೆಡ್ಡಿಂಗ್ ಫೋಟೋಗ್ರಫಿ ನಿಮಗಾಗಿ ಒಂದು ಸುವರ್ಣಾವಕಾಶವನ್ನು ತಂದಿದೆ. ನಾವು ಕರ್ನಾಟಕದ ಎಲ್ಲಾ ಭಾಗಗಳಲ್ಲಿಯೂ ಸೇವೆಯನ್ನು ನೀಡುತ್ತಿದ್ದು, ಹತ್ತು ವರ್ಷಗಳಿಗಿಂತ ಅಧಿಕ ಅನುಭವವುಳ್ಳ ಫೋಟೋಗ್ರಾಫರ್ಸ್, ವಿಡಿಯೋಗ್ರಾಫರ್ಸ್ ಮತ್ತು ಎಡಿಟರ್ಸ್ಗಳನ್ನ ಹೊಂದಿದ್ದೇವೆ. ನಮ್ಮಲ್ಲಿ wedding, pre wedding, post wedding, engagement, reception, model shoot, birthday shoot ಮುಂತಾದ ಎಲ್ಲಾ ರೀತಿಯ ಸಭೆ ಸಮಾರಂಭಗಳಿಗೆ ಫೋಟೋ ಮತ್ತು ವಿಡಿಯೋ ಮಾಡಿಕೊಡಲಾಗುವುದು. ನಿಮಗೆ ಉತ್ತಮ ಗುಣಮಟ್ಟದ ಆಲ್ಬಮ್ ಡಿಸೈನ್ಸ್ ಅನ್ನು ಕೈಗೆಟಕುವ ದರದಲ್ಲಿ ನಿಮ್ಮ ವಿಳಾಸಕ್ಕೆ ತಲುಪಿಸಲಾಗುವುದು. ನಿಮ್ಮ ನೆನಪುಗಳನ್ನು ಮೆಲುಕು ಹಾಕಲು ಈ ಕೆಳಗೆ ನೀಡಿರುವ ನಂಬರ್ಗೆ ಕರೆ ಮಾಡಿ.
ನೋಡಿ ಫ್ರೆಂಡ್ಸ್, ಸ್ಪೈಡರ್ ಪ್ಲ್ಯಾಂಟ್ ಇದು ಈ ಥರ ಗಿಡಗಳು ಬಂದಿರುತ್ತೆ. ಇದಕ್ಕೆ ಏನು ಹೇಳ್ತಾರೆ ಅಂತ ನನಗೆ ಗೊತ್ತಿಲ್ಲ. ಹಾಗೆ ನಿಮ್ಮ ಹತ್ರ ಕೇಳಿದ್ದೆ ನಾನು, ಇದನ್ನು ಕಟ್ ಮಾಡಲೋ ಬೇಡವಾ ಅಂತೇಳಿ. ನೀವು ಕಟ್ ಮಾಡಿ ಬೇರೆ ಪಾಟಲ್ಲಿ ಹಾಕಿ ಅಂತ ಹೇಳಿದರೆ, ಹಾಗಾಗಿ ಇವತ್ತೊಂದು ದಿನ ಅದೊಂದು ಕೆಲಸ ಮಾಡ್ಕೊಬಿಡುವ ಅಂತ ಹೇಳಿ ಕಟ್ ಮಾಡ್ತಾ ಇದ್ದೀನಿ. ಹಾಗೆ ಇದರಿಂದ ನಾವು ತುಂಬ ಗಿಡಗಳನ್ನ ಮಾಡ್ಕೊಳ್ಬಹುದು. ಹಾಗೆ ತುಂಬ ಚೆಂದ ಕಾಣಿಸುತ್ತೆ ಮನೆಯಲ್ಲೆಲ್ಲ ಇದನ್ನು ಪಾಟಲ್ಲಿ ಬೆಳೆಸ್ಕೊಂಡಾಗ. ಹಾಗೆಯೇ ನೆಲಕ್ಕೆ ಹಾಕಿದ್ರಂತೂ ಫುಲ್ ಬುಷಿ ಥರ ಆಗಿ ಫುಲ್ ಕವರ್ ಆಗಿಬಿಡ್ತದೆ. ಇದಕ್ಕೆ ಸ್ವಲ್ಪ ನೆರಳಿನ ಅವಶ್ಯಕತೆ ಇರ್ತದೆ, ತುಂಬ ಬಿಸಿಲಲ್ಲಿ ಇದ್ರೂ ಆಗೋದಿಲ್ಲ. ಹಾಗಾಗಿ ನಾನು ಒಂದು ಟೈಯರಲ್ಲಿ ಹಾಕಿದ್ದೀನಿ. ಮತ್ತು ಇದು ತುಂಬ ಹರಡ್ಕೊತದೆ ನೋಡಿ, ಜಾಗ ತುಂಬ ಬೇಕಾಗ್ತದೆ ಇದಕ್ಕೆ. ಹಾಗಾಗಿ ಈ ಥರ ಟೈಯರಲ್ಲಿ ಮಣ್ಣನ್ನೆಲ್ಲ ಹಾಕಿ ಈ ಥರ ನೆಟ್ಟಿದ್ದೀನಿ. ಹೇಗಾಗಿದೆ ಅಂತ ಕಾಮೆಂಟಲ್ಲಿ ತಿಳಿಸಿ ಆಯಿತಾ. ಇನ್ನು ಫುಲ್ ಕವರೆಲ್ಲ ಆದಮೇಲೆ ನಾನು ಬ್ಲಾಗ್ಸಲ್ಲೆಲ್ಲ ತೋರಿಸ್ತಾ ಇರ್ತೀನಿ.
ಅಲ್ಲಿ ಫ್ರೆಂಡ್ಸ್ ರಿಬ್ಬನ್ ಕಟ್ ಮಾಡಲಿಕ್ಕೆ ಮಣಿಯಕ್ಕನ ಮನೆಗೆ ಹೋಗಿದ್ದೆ ನೋಡಿ. ಅಲ್ಲಿ ತೊಂಡೆಕಾಯಿ ಬಳ್ಳಿ ಅಂತೂ ಫುಲ್ಲಾಗಿತ್ತು, ಮತ್ತು ಸಣ್ಣ ಸಣ್ಣ ಗಿಡಗಳು ಕೂಡ ಇತ್ತು. ನಮ್ಮನೇಲಿ ತೊಂಡೆಕಾಯಿ ಬಳ್ಳಿ ಇರಲಿಲ್ಲ, ಮೊದಲು ಇತ್ತು, ಇವಾಗ ಸತ್ತೋಗ್ಬಿಟ್ಟಿದೆ. ಹಾಗಾಗಿ ಅಲ್ಲೇ ಇರುವಂಥ ತೊಂಡೆಕಾಯಿ ಈ ಥರ ಗಡ್ಡೆ ಸಮೇತ ಕಿತ್ಕೊಂಡು ಬಂದು ಈ ಥರ ನೆಟ್ಟಿದ್ದೀನಿ ನೋಡಿ. ಇನ್ನು ನಮ್ಮ ಮನೆಯಲ್ಲಿ ತೊಂಡೆಕಾಯಿ ಚಪ್ರ ಹಾಕೋದೆ ಮುಂದಿನ ದಿನಗಳಲ್ಲೆಲ್ಲ. ತೊಂಡೆಕಾಯಿ ಬಳ್ಳಿಗೆ ನೀರು ಜಾಸ್ತಿ ಬೇಕು ಮತ್ತು ಗೊಬ್ಬರನೂ ಕೂಡ ಜಾಸ್ತಿ ಬೇಕಾಗ್ತದೆ. ಹಾಗಾಗಿ ಸ್ವಲ್ಪ ಬಿಸಿಲು ಮತ್ತು ಸ್ವಲ್ಪ ನೆರಳು ಇರುವಂಥ ಜಾಗದಲ್ಲಿ ನೆಟ್ಟಿದ್ದೀನಿ ನಾನು. ಇಲ್ಲಿ ಬೆಳಿಗ್ಗೆ ಟೈಮಲ್ಲಿ ಒಂದು ಹನ್ನೆರಡು ಗಂಟೆವರೆಗೂ ಫುಲ್ ಬಿಸಿಲಿರ್ತದೆ. ಮಧ್ಯಾಹ್ನ ನಂತರ ಸ್ವಲ್ಪ ಅಂತ ಹೇಳಿ ಹೇಳಿ ನೆರಳು ಬರ್ತದೆ. ಹಾಗಾಗಿ ಈ ಜಾಗದಲ್ಲಿ ನೆಟ್ಟಿದ್ದೀನಿ. ಇನ್ನು ಇದಕ್ಕೆ ಸ್ವಲ್ಪ ಚಿಗುರಿದ ಮೇಲೆಲ್ಲ ಗೊಬ್ಬರ ಹಾಕೊಡುವ ಅಂತೇಳಿ ಇವಾಗ ಮಣ್ಣಲ್ಲೇ ನೆಟ್ಟಿದ್ದೀನಿ.